ನಮಸ್ಕಾರ ವೀಕ್ಷಕರೇ, ರಾಷ್ಟ್ರೀಯ ಕಾರ್ಮಿಕ ಮಾನವ ಹಕ್ಕುಗಳ ಭ್ರಷ್ಟಾಚಾರ ವಿರೋಧ ಒಕ್ಕೂಟದವರು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿರೋ ಕೆಲವೊಂದು ಅಂಶಗಳನ್ನ ನಿಮ್ಮ ಎದುರಲ್ಲಿ ಇಡಲು ನಾ ಇಚ್ಛಿಸ್ತಾ ಇದ್ದೀನಿ. ಸುರೇಶ್ ಕುಮಾರ್ ಅವರ ವಿರುದ್ಧ ಹಾಲಿ ಶಾಸಕರು ಮಾಜಿ ಕಾನೂನು ಸಚಿವರಾಗಿರಂತ ಸುರೇಶ್ ಕುಮಾರ್ ಅವರ ವಿರುದ್ಧ ಹತ್ತು ಸವಾಲುಗಳನ್ನ ಹಾಕಿದ್ದಾರೆ. ಅವರು ಅಧಿವೇಶನದಲ್ಲಿ ಚರ್ಚೆ ಮಾಡಿರಂತ ವಿಷಯನ ಹತ್ತು ಸವಾಲುಗಳನ್ನ ಹಾಕಿ ನಿನ್ನೆ ಪತ್ರಿಕಾಗೋಷ್ಠಿ ನಡೆಸಿದ್ರು. ಏನೇನು ಅಂತ ಅವ್ರು ಮಾತಾಡ್ತಾರೆ. ಒಂದು ರೀತಿಯಿಂದ ನೋಡಿದಾಗ ಅವರು ಸವಾಲನ್ನ ಹಾಕಿರೋದು ಸತ್ಯಾಂಶ ಅನ್ಸುತ್ತೆ. ಆದ್ರೆ ಇನ್ನೊಂದು ರೀತಿ ನೋಡಿದಾಗ ಅಧಿವೇಶನದಲ್ಲಿ ಸುರೇಶ್ ಕುಮಾರ್ ಅವರು ಮಾತಾಡಿರೋದು, ಚರ್ಚೆ ಮಾಡಿರೋದು ಇರ್ಬೋದು, ಸತ್ಯಕ್ಕೆ ಹತ್ರ ಇರ್ಬೋದು ಅನ್ಸುತ್ತೆ. ಆದ್ರೆ ಹೋರಾಟಗಾರನ ಇವ್ರನ್ನೆಲ್ಲ ಹತ್ ಹತ್ತಿಕ್ಕ ಒಂದು ವಿಚಾರ ಇಡೀ ಕರ್ನಾಟಕದಲ್ಲೇ ನಡೀತಾ ಐತೆ. ಮರ್ಡ್ರು, ಕೊಲೆ ಇಂಥವೆಲ್ಲ ಆಗಿದಾವೆ. ಅವ್ರ ಮೇಲೆ ಕೇಸ್ ಹಾಕೋದು, ಹೋರಾಟಗಾರರ ಮೇಲೆ ಕೇಸ್ ಹಾಕೋದು, ಇಂಥದೆಲ್ಲ ವಿಷಯ ನಡೀತಾ ಇರೋದು ಇಡೀ ಕರ್ನಾಟಕದಲ್ಲೇ. ದಕ್ಷಿಣ ಕರ್ನಾಟಕ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ಇಂಥವೆಲ್ಲ ನಡೀತಾ ಇರೋದು ಇದು ರಾಜಕೀಯ ಕೈವಾಡಗಳ ಒಳಗೊಂಡಿದೆ ಅನ್ನೋದು ಒಂದು ಎಲ್ಲರಿಗೂ ಇದು ಕುತೂಹಲದ ಒಂದು ಕೆಲಸ. ಈಗ ಒಕ್ಕೂಟಗಳು, ಸಂಘ ಸಂಸ್ಥೆಗಳು ಇಲ್ಲ ಅಂದ್ರೆ ಸಾರ್ವಜನಿಕರಿಗೆ ನ್ಯಾಯನೇ ಸಿಗ್ತಾ ಇಲ್ಲ. ಸಿಂಗಲ್ ಆಗಿ ಸಿಂಗಲ್ ಆಗಿ ಒಬ್ಬೊಬ್ಬರ ಮೇಲೆ ಒಂದೊಂದು ಎಫ್ ಐ ಆರ್ ಮಾಡಿಸೋ ಅಂಥದ್ದು ಇಂಥವೆಲ್ಲ ಕುತಂತ್ರ ನಡೀತಾ ಇದೆ. ಇದ್ರ ಬಗ್ಗೆ ಒಡೆಯವರು ಒಡೆಯವರ ಅವ್ರಿಗೆ ಆಗಿರೋ ಅಂತ ಅನ್ಯಾಯವನ್ನ, ಅವರ ರಾಷ್ಟ್ರೀಯ ರಾಷ್ಟ್ರೀಯ ಅಧ್ಯಕ್ಷರಿಗೆ ಆಗಿರೋಂಥ ಅನ್ಯಾಯವನ್ನ ರಾಜ್ಯ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ, ಏನನ್ ಕೇಳ್ಕೊಂಡಿದ್ದಾರೆ, ಅದನ್ನೆಲ್ಲನೂ ನಾನು ನಿಮ್ಮ ಮುಂದಿಡಲು ಇಚ್ಛೆ ಪಡ್ತಾ ಇದ್ದೀನಿ. ವೀಕ್ಷಕರೇ, ಇದು ಎಲ್ಲರ ಗಮನಕ್ಕೆ ತಗೋಬೇಕಾಗಿರೋದು ಇದು ಈ ವಿಷಯ. ಈ ಸರ್ಕಾರ ಬಂದ ಮೇಲೆ ಎಷ್ಟು ಜನರ ಅನಾನುಕೂಲ ಆಗಿದೆ, ಏನಾಗ್ತಾ ಇದೆ ಅನ್ನೋದನ್ನ ನೀವೆಲ್ಲರೂ ನೋಡ್ಬೇಕಾಗಿರೋಂಥ ವಿಚಾರ. ಮಾಧ್ಯಮದಲ್ಲಿ ಬಂದಿರೋ ಅಂಥದನ್ನ ಆಗ ನೋಡಿ ಈಗ ಬಿಡ್ಬೇಡಿ. ಪ್ರತಿಯೊಬ್ರು ಮನವರಿಕೆ ಆಗಂತ ವಿಚಾರ. ಅಧಿವೇಶನದಲ್ಲಿ ಇವರು ಚರ್ಚೆ ಮಾಡ್ಬೇಕಾಗಿರೋಂಥ ವಿಷಯಗಳು ಸಾವಿರಾರು ಇದಾವೆ. ಆದ್ರೆ ಸುರೇಶ್ ಕುಮಾರ್ ಅವರು ಒಬ್ರನ್ನೇ ಈ ಸಂಘ ಸಂಸ್ಥೆಗಳನ್ನ ಮಾತ್ರ ಟಾರ್ಗೆಟ್ ಮಾಡಿದ್ದಾರೆ. ಅಂದ್ರೆ ಇನ್ನು ಉಳ್ದಾರ ಇವ್ರು ಯಾರು ರೊಕ್ಕ ತಿನ್ನಲ್ವಾ, ಇವ್ರು ತಿಂದಿಲ್ವಾ, ರಾಜಕಾರಣಿಗಳು ಸಾಚೆಗಳ. ಇದನ್ನ ಒಂದು ಅಧ್ಯಕ್ಷರು ಇದ್ರ ಬಗ್ಗೆ ಬಹಿರಂಗವಾಗಿ ಮಾತಾಡಕ ಇಚ್ಛೆ ಪಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಏನ್ ಮಾತಾಡಿದಾರೆ ಅಂತ ಕೇಳೋಣ. ಇದು ಒಂದೇ ಊರಿನ ಸಮಸ್ಯೆ ಅಲ್ಲ, ಇಡೀ ಕರ್ನಾಟಕದ ಸಮಸ್ಯೆ. ಅವರ ಅಳಲನ್ನ ತೋಡ್ಕೊಂಡಿರೋದು, ಅವ್ರು ಮಾತಾಡಿರೋದು ನಿಮ್ ಎದುರಿಡಲು ನಾನು ಇಷ್ಟಪಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ನೋಡಿ ನೀವು ಮತ್ತೆ ಇದನ್ನ ನೋಡಿದ ಕ್ಷಣ ಬೇರೆಯವ್ರಿಗೂ ಕೂಡ ಕಳ್ಸೋ ವ್ಯವಸ್ಥೆ ಮಾಡಿ.
ನಮಸ್ಕಾರ.
ನಮಸ್ತೆ ನಮಸ್ತೆ.
ಇವತ್ತು ಏನು ಸುರೇಶ್ ಕುಮಾರ್ ಅವರು, ಮಾನ್ಯ ಶಾಸಕರು, ರಾಜಾಜಿನಗರ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಸುರೇಶ್ ಕುಮಾರ್ ಅವರು ಮಾಜಿ ಕಾನೂನು ಸಚಿವರು ಆಗಿದ್ರು. ಅವರು ಇವತ್ತು ಏನು ಒಂದು ಸಂಘ ಸಂಸ್ಥೆದ ಒಂದು ಯಾವುದೋ ಒಂದು ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ನಾಮಫಲಕ ಅಳವಡಿಸ್ಕೊಂಡಿದ್ದಾರೆ. ಇದು ಎಲ್ಲೆಲ್ಲಿ ಬೇಕಲ್ಲಿ ಅಲ್ಲಿ ಹೋಗಿ ದರೋಡೆ ಮಾಡೋದಕ್ಕೆ ಬಳಸಂತ ಒಂದು ನಾಮಫಲಕ ಆಗಿದೆ ಅಂತ ಅಂದ್ಬಿಟ್ಟು ಸದನದಲ್ಲಿ ಚರ್ಚೆ ಮಾಡ್ತಾರೆ. ಇದನ್ನ ಸಾರಿಗೆ ಸಚಿವರ ಹತ್ರ ಇದನ್ನೆಲ್ಲ ರದ್ದು ಮಾಡಬೇಕು, ನೀವೇನ್ ಮಾಡ್ತಾ ಇದ್ದೀರಾ ಅಂತ ಸಾರಿಗೆ ಸಚಿವರ ಮೇಲೆ ಧಮಕಿ ಕೂಡ ಹಾಕಿದ್ದಾರೆ. ಆದ್ರೆ ಇವತ್ತು ಸುರೇಶ್ ಕುಮಾರ್ ಅವರಿಗೆ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಸುರೇಶ್ ಕುಮಾರ್ ಅವರೇ, ನೀವು ಕಾನೂನು ಸಚಿವರಾಗಿದ್ರಿ ನಿಮ್ಮ ಸರ್ಕಾರದಲ್ಲಿ. ನೀವು ಈ ಒಂದು ನಾಮಫಲಕಗಳನ್ನ ಅಳವಡಿಸ್ಕೊಳ್ಳೋದಕ್ಕೆ ಕಾನೂನನ್ನ ಜಾರಿ ಮಾಡ್ಬೋದಾಗಿತ್ತು. ಆದ್ರೆ ನೀವು ಆ ಕೆಲಸ ಮಾಡಲಿಲ್ಲ. ಇವತ್ತು ವರ್ಷಾನುಗಟ್ಟಲೆ ಕಳೆದಿದೆ. ಇವತ್ತು ನೀವು ಶಾಸಕರಾಗಿದ್ದೀರಿ. ಜನಸಾಮಾನ್ಯರಿಗೆ ಒಳ್ಳೆ ಕೆಲಸಗಳನ್ನ, ಜನಸಾಮಾನ್ಯರ ನೋವುಗಳನ್ನ ಸ್ಪಂದಿಸಬೇಕು. ನೀವು ಚಿಂತಕರು, ಹಿರಿಯ ಮುತ್ಸದ್ದಿ, ಒಳ್ಳೆ ರಾಜಕಾರಣಿ ಅಂತ ನಾವು ಅನ್ಕೊಂಡಿದ್ವಿ, ಒಳ್ಳೆ ಗೌರವ ಕೊಟ್ಟಿದ್ವಿ ನಿಮ್ಗೆ. ಆದ್ರೆ ನೀವು ಮಾಡ್ತಾ ಇರೋದು ಒಂದು ಸಣ್ಣ ಕೆಲಸ. ಸಂಘಟನೆಗಳ ಬೋರ್ಡ್ಗಳು ಗಾಡಿಲಿ ನಾಮಫಲಕ ಹಾಕೊಂಡಿದ್ದಾರೆ, ಎಲ್ಲಂದ್ ಬೇಕಲ್ಲಿ ಹೋಗಿ ರೋಲ್ ಕಾಲ್ ಮಾಡ್ತಾರೆ ಅನ್ನೋ ಒಂದು ಕೀಳು ಮಟ್ಟದ ಪದಗಳನ್ನ ಬಳಸ್ತಾ ಇದಿರಲ್ಲ. ನೀವು ಉತ್ತಮರೇ? ನಿಮ್ಗೆ ಏನಾರ ಈ ಒಂದು ಉತ್ತಮ ರಾಜಕಾರಣಿ ಅನ್ನೋ ಒಂದು ಪದ ನಿಮ್ಗೆ ಉತ್ತಮವಾಗಿ ಸಲ್ಲುತ್ತಾ? ನಿಮ್ಗೆ ಏನಾದ್ರೂ ಸ್ವಲ್ಪ ನೈತಿಕತೆ ಅನ್ನೋದಿದ್ರೆ ಇವತ್ತು ಸದನದಲ್ಲಿ ಏನ್ ಚರ್ಚೆ ಮಾಡಿದೀರಾ, ಒಂದು ಯಾವುದೋ ಒಂದು ಕಾರಿನ ನಾಮಫಲಕನ ತಗೊಂಡು ಇದನ್ನ ರೋಲ್ ಕಾಲ್ ವ್ಯವಸ್ಥೆಗಳಿಗೆ ಅಂತ ಅಂದ್ಬಿಟ್ಟು ನಾವು ಚೀಪಾಕ್ಕೆ ಪದ ಬಳಸಿದೀರ, ಇದನ್ನ ಕ್ಷಮೆ ಯಾಚಿಸ್ಬೇಕು. ಕನ್ನಡ ಪರ ಸಂಘಟನೆಗಳು, ಕನ್ನಡ ಪರ ಹೋರಾಟಗಳು ಇದನ್ನ ಖಂಡಿಸ್ತವೆ. ಆದ್ರೆ ಇವತ್ತು ಏನೋ ಒಂದು ಕನ್ನಡ ಪರ ಸಂಘಟನೆಗಳು ನಿಮ್ಮ ಹೋರಾಟಕ್ಕೆ ನಿಂತಿವೆ, ನಾಮಫಲಕ ಆಳ್ಕೊಂಡಿಲ್ಲ ಅಂದ್ರೆ ಹೇಗ್ ಗೊತ್ತಾಗುತ್ತೆ ಸ್ವಾಮಿ? ಅವ್ರ ಕಷ್ಟ, ಜನಗಳ ಜನಸಾಮಾನ್ಯರು ನೋವುಗಳನ್ನ ಯಾರ ಹತ್ರ ಹೇಳ್ಕೊಂತಾರೆ? ನೀವು ರಾಜಕಾರಣಿಗಳು, ನೀವೆಲ್ಲೋ ಒಂದ್ ಕಡೆ ಸದನದಲ್ಲೋ ಎಲ್ಲೋ ಒಂದ್ ಕಡೆ ಹೋಗಿ ಕೂತ್ಕೊಂತೀರಾ. ಆದ್ರೆ ಜನಸಾಮಾನ್ಯರು ಇವತ್ತು ನೋವು ಪಡ್ತಾ ಇರೋದು ಸಮಾಜದಲ್ಲಿ, ಅವ್ರ ನೋವುಗಳನ್ನ ಕೇಳ್ತಾ ಇರೋದು, ಇವತ್ತು ಅವ್ರಿಗೆ ಸ್ಪಂದಿಸ್ತಾ ಇರೋದು ಒಕ್ಕೂಟಗಳು, ಸಂಘ ಸಂಸ್ಥೆಗಳು. ಆದ್ರೆ ಅಂತ ಒಂದು ಸಂಘ ಸಂಸ್ಥೆಗಳು ನಿಮ್ಗೆ ಏನಾದ್ರು ಆದಾಯಕ್ಕೆ ಏನಾದ್ರು ಧಕ್ಕೆಗಳು ತಂದಿದ್ರೆ ದಯವಿಟ್ಟು ಇದನ್ನ ಗಮನಕ್ಕೆ ತಗೊಳ್ಳಿ, ಸರ್ಕಾರಕ್ಕೆ ಬೇಕಾದ್ರೆ ಮಂಡಿಸಿ, ಇದ್ರ ಬಗ್ಗೆ ಹೇಳಿ. ಇವತ್ತು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ ಸಂಘಟ ಸಂಘಟನೆಗಳು, ಆದ್ರೆ ಅದು ಹತ್ತಿಕ್ಕುವಂತ ಕೆಲಸಗಳನ್ನ ದಯವಿಟ್ಟು ಹುನ್ನಾರ ಮಾಡಬೇಡಿ ನೀವು. ಇವತ್ತೇನಾರ ನಿಮ್ಗೆ ನೈತಿಕತೆ ಅನ್ನೋದು ಏನಾರ ಇತ್ತು ಅಂದ್ರೆ ಸಂಘಟನೆ ಪರ ಹೋರಾಟಗಳನ್ನ ಹೋರಾಟ ಹೋರಾಟಗಾರರನ್ನ ಕ್ಷಮೆಯಾಚಿಸಬೇಕು ಅಂತ ಇವತ್ತು ನಿಮ್ಮಲ್ಲಿ ನಾನು ವಿನಂತಿಸ್ತೀನಿ. ಆದ್ರೆ ನಿಮ್ಮ ಕ್ಷೇತ್ರದ ಕಾರ್ಮಿಕರು ಇವತ್ತು ಎಷ್ಟೋ ಕಾರ್ಖಾನೆಗಳಲ್ಲಿ ನೋವನ್ನು ಅನುಭವಿಸ್ತಾ ಇರುವಂತ ಕಾರ್ಮಿಕರಿದ್ದಾರೆ, ಅವ್ರನ್ನ ನೋವಿಗೆ ಸ್ಪಂದಿಸುವಂತ ಕೆಲಸಗಳನ್ನ ಮಾಡಿ ನೀವು. ನೀವು ಏನು ಮಾಡ್ತಾ ಇಲ್ಲ. ಆನ್ಲೈನ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ ನಿಮ್ ಮನ್ಸೋ ಇಚ್ಛೆ ಬಂದಂಗೆ, ಏನೋ ಇಚ್ಛೆ ಬಂದಂಗೆ ಏನೋ ನಾಮಫಲಕ ಹಾಕೊಂಡಿದ್ದಾರೆ, ರೋಲ್ ಕಾಲ್ ಮಾಡ್ತಾ ಇದ್ದಾರೆ, ನಿಮ್ಗೆ ಏನೋ ನೋವು ಆಗ್ತಾ ಇದೆ ಅನ್ನೋದಾದ್ರೆ ದಯಮಾಡಿ ಕೆಲವು ವಿಚಾರಗಳನ್ನ ನಾವು ಗಮನ ತರಬೇಕಾಗ್ತದೆ ಸುರೇಶ್ ಕುಮಾರ್ ಅವ್ರ ಬಗ್ಗೆ. ಏನಪ್ಪಾ ಅಂತಂದ್ರೆ, ಯಾವುದೋ ಒಂದು ಯಾವುದೋ ಒಂದಲ್ಲ, National Labour Human Rights Anti Corruption Forum ಅನ್ನೋ ಒಂದು ಸಂಸ್ಥೆ ಇವತ್ತು ಕಾರ್ಮಿಕರಿಗಾಗಿ ಧ್ವನಿ ಎತ್ತಿದೆ. ಆದ್ರೆ ಇವತ್ತು ರಾಜಾಜಿನಗರದಲ್ಲಿ, ಕಾಮಾಕ್ಷಿಪಾಳ್ಯ ಸ್ಟೇಷನ್ಗಳಲ್ಲಿ ಏನು ಒಂದು ಸ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಮ್ಮ ಮೋಹನ್ ರಾಜ್ ಒಡೆಯರ್ ಅವರು ಕೆಲವು ವಿಚಾರಗಳ ಬಗ್ಗೆ ಧ್ವನಿ ಎತ್ತುತ್ತಾರೆ. ಆದ್ರೆ ಅವರು ವಿರುದ್ಧವಾಗಿ ಗೂಂಡಾವರ್ತನೆ ಕೇಸ್ಗಳನ್ನ ಹಾಕ್ಸಿದೀರಾ, ಇದು ಸರಿನಾ? ನಿಮ್ಗೇನ್ ಶೋಭೆ ಅನ್ಸುತ್ತಾ ಇದು? ಯಾವಾಗ್ಟು ಅವರು ಧ್ವನಿ ಎತ್ತಿರೋದು ಕಾರ್ಮಿಕರ ಬಗ್ಗೆ ಸ್ವಾಮಿ, ನಿಮ್ ಬಗ್ಗೆ ಇಲ್ಲ. ನಿಮ್ ಬಗ್ಗೆ ಏನಾರ ಟೀಕೆ ಮಾಡಿದಾರ ಅವರು? ನಿಮ್ ಬಗ್ಗೆ ಯಾವತ್ತೂ ಟೀಕೆ ಮಾಡಿಲ್ಲ. ರಾಜಕ ರಾಜಕೀಯ ವ್ಯಕ್ತಿಗಳ ಬಗ್ಗೆ ಟೀಕೆನೇ ಮಾಡಿಲ್ಲ ಅವರು. ಜನ ಜನಸಾಮಾನ್ಯರಿಗೆ ಸ್ಪಂದಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಒಕ್ಕೂಟ ಬೆಳೆದಿದೆ, ನಿಮ್ ಗಮನಕ್ಕೆ ಬರ್ತಾ ಇದೆ. ಆದ್ರೆ ಒಕ್ಕೂಟ ಮಾಡ್ತಾ ಇರೋಂಥ ಕೆಲಸಗಳನ್ನ ನೋಡಿ ಸಹಿಸ ಸಹಿಸಕ್ಕಾಗ್ದಲೆ ವೈಯಕ್ತಿಕವಾಗಿ ಅವ್ರದೇ ಆದಂತ ಒಂದು ಗಾಡಿನ ನಾಮಫಲಕನ ಫೋಟೋ ತೆಗೆದು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡ್ತೀರಲ್ಲ, ಇದು ಸಮ್ಮತ್ವೇ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ನಾನು ಈ ರೀತಿ ನಿಮ್ಮನ್ನು ಕೇಳ್ತಾ ಇರೋ ಕ್ವಶನ್ ದಯವಿಟ್ಟು ನಾನು ವೈಯಕ್ತಿಕವಾಗಲ್ಲ, ಆದ್ರೆ ನೀವು ರಾಜಕೀಯ ಮುತ್ಸದ್ದಿ ಅಂತ ನಾನು ಕೇಳ್ತಾ ಇದ್ದೀನಿ ಈ ಕ್ವಶನ್. ನೀವು ಆನ್ಸರ್ ಮಾಡ್ಬೋದಾಗಿತ್ತು, ಇದಕ್ಕೆ ಆದಂತಹ ಕೆಲವು ಕಾನೂನುಗಳಿದೆ, ಕರೆಸ್ಬೋದಾಗಿತ್ತು. ನೋಡಪ್ಪ, ನೀನು ಹಾಕಿರೋ ಬೋರ್ಡ್ ಸರಿ ಇಲ್ಲ, ನೀನು ಹಾಕಿರೋ ರೀತಿ ಸರಿ ಇಲ್ಲ ಅಂತ ಹೇಳ್ಬೋದಾಗಿತ್ತು. ಜನಸಾಮಾನ್ಯರೇ ಒಪ್ಕೊಂಡಿರ್ಬೇಕಾದ್ರೆ ನೀವೇನ್ರಿ ಕ್ವಶನ್ ಮಾಡೋದು? ನೀವು ಕ್ವಶನ್ ಮಾಡ್ತಾ ಇರೋದ್ರಲ್ಲಿ ಅರ್ಥ ಇದೆಯಾ? ಸಾರಿಗೆ ಸಚಿವರು ಹೇಳ್ತಾರೆ ಎಲ್ಲಾ ನಾಮಫಲಕಗಳನ್ನ ತೆಗ್ಸಾಕಿ, ಗೊತ್ತಿಲ್ಲ ಅಂದ್ರೆ ಫೈನ್ ಹಾಕಿ ಅಂತ ಮಾಡ್ತಾ ಇದ್ದೀರಾ. ಆದ್ರೆ ಫಸ್ಟ್ ನಿಮ್ಮ ರಾಜಕೀಯ ವ್ಯಕ್ತಿಗಳಲ್ಲಿರೋ ಗಾಡಿಗಳಲ್ಲಿರೋ ನಾಮಫಲಕಗಳನ್ನ ಫಸ್ಟ್ ತೆಗೆದಾಕ್ಸಿ, ಈ ಕೆಲಸ ಮಾಡಿ. ನಾವೇ ನಮ್ಮ ಕೈಯಾರ ನಮ್ಮ ವೆಹಿಕಲ್ಗಳಲ್ಲಿರುವಂತ ಬೋರ್ಡ್ಗಳನ್ನ ನಾವು ತೆಗಿತೀವಿ. ಆದ್ರೆ ಇನ್ನೊಂದು ಜಾತಿ ರಾಜಕಾರಣ ಮಾಡ್ತೀರಾ ನೀವು. ದಯಮಾಡಿ ಸುರೇಶ್ ಕುಮಾರ್ ಅವರೇ, ಈ ಜಾತಿ ರಾಜಕೀಯನ ನಿಲ್ಲಿಸಿ. ನೀವು ಮಾಡ್ತಾ ಇರೋ, ನೀವು ಬ್ರಾಹ್ಮಣ ಕುಲಕ್ಕೆ ಸೇರಿದ್ದೀರಾ ಅಂತ ಅಂದ್ಬಿಟ್ಟು ನಮ್ಗೆ ತಿಳಿದಿದೆ. ಆದ್ರೆ ಹಿಂದೆ ಮೋಹನ್ ರಾಜ್ ಒಡೆಯರವರು ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ಈ ಜಾತಿ ಧರ್ಮಗಳನ್ನ ರದ್ದು ಮಾಡಬೇಕು, ಜಾತಿ ಧರ್ಮದ ಹೆಸರುಗಳಲ್ಲಿ ನಡೀತಾ ಇರುವಂತ ಅಕ್ರಮಗಳನ್ನ ತಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಿಮ್ಮದೇ ಆದಂತ ಬ್ರಾಹ್ಮಣ ಜಾತಿಯ ಒಬ್ಬ ವ್ಯಕ್ತಿ ಏನೋ ಮೋಸ ಮಾಡಿ, ಒಂದು ಮುಸ್ಲಿಂ ಯುವತಿಗೆ ಮೋಸ ಮಾಡಿ, ಆ ವಿಚಾರವಾಗಿ ಆ ಒಂದು ವಿಚಾರವಾಗಿ ಧ್ವನಿ ಎತ್ತುತ್ತಾರೆ ಅವರು. ಮೋಸ ಆಗಿದೆ, ಆ ಹೆಣ್ಮಗುಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಮುಂದಾದ್ರೆ ಆ ವ್ಯಕ್ತಿ ಮೇಲೆ ಗೂಂಡಾ ಕೇಸು, ಯಾವುದೋ ಒಂದು ಜಾತಿ ಧರ್ಮದ ಕೇಸನ್ನ ನೀವು ಫಿಟ್ ಮಾಡಿಸ್ತೀರಾ. ಈ ತರ ಕೆಲಸಗಳನ್ನ ನೀವು ದಯವಿಟ್ಟು ಸಮಾಜದಲ್ಲಿ ಮಾಡಬೇಡಿ. ಜಾತಿ ಧರ್ಮ ಯಾವ ಜಾತಿ ಇದೆ ಸ್ವಾಮಿ? ಜಾತಿ ಇರೋದು ಎರಡೇ ಜಾತಿ, ಒಂದ್ ಗಂಡು ಒಂದ್ ಹೆಣ್ಣು. ಆದ್ರೆ ಆ ವ್ಯಕ್ತಿಗೆ, ಆ ಒಂದು ಹೆಣ್ಣಿಗೆ ನೋವಾಗಿರುವಂತದ್ದು ನಾವು ಕೇಳ್ತಾ ಇರೋ ಅನ್ಯಾಯ ಏನು? ನ್ಯಾಯ ಕೇಳ್ತಾ ಇದೀವಿ. ಹೆಣ್ಮಗುಗೆ ಅನ್ಯಾಯ ಆಗಿದೆ, ನ್ಯಾಯ ತೋರಿಸ್ಕೊಡಿ ಅಂತ ಅಂದ್ಬಿಟ್ಟು ನಾವು ಕೇಳೋಕ್ ಹೊರಟ್ರೆ ನಮ್ಮ ಮೇಲೆ ಗೂಂಡಾ ಕೇಸನ್ನ ಕಾಯ್ದೆ ತರ್ತೀರಲ್ಲ, ಇದು ನಿಮ್ಗೆ ಸರಿ ಇಲ್ಲ ಸ್ವಾಮಿ. ನೀವು ಒಳ್ಳೆ ರಾಜಕಾರಣಿ, ಒಳ್ಳೆ ಚಿಂತಕರು, ನೀವು ವಕೀಲರು ಆಗಿದ್ರಿ, ಕಾನೂನು ಸಚಿವರು ಆಗಿದ್ದೀರಾ. ಆದ್ರೆ ಎಲ್ಲೋ ಒಂದ್ ಕಡೆ ಆನ್ಲೈನ್ ಅಲ್ಲೋ ಇನ್ನೊಂದ್ ಮತ್ತೊಂದ್ ಕಡೆ ಕುತ್ಕೊಂಡು ಬೇಕಾದಂತ ವಿಚಾರಗಳನ್ನ ಹಾಕಿ ಜನಸಾಮಾನ್ಯರಿಗೆ ಬೇಕಿರುವಂತ ವಿಚಾರಗಳನ್ನ ತಿಳಿಸಿ ಅದ್ರ ಬಗ್ಗೆ ನಾವು ಖುಷಿ ಪಡ್ತೀವಿ. ನಿಮ್ ಬಗ್ಗೆ ಯಾವುದೇ ವೈಯಕ್ತಿಕ ನಮಗೆ ದ್ವೇಷ ಇಲ್ಲ. ಆದ್ರೆ ನೀವು ಮಾಡಿದ ಒಂದು ಸಣ್ಣತನ ಒಂದು ಸಣ್ಣತನ ಇವತ್ತು ಕಿಡಿಯಾಗಿ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀತಾ ಇದೆ. ಇದಕ್ಕೆ ನೀವೇ ಉತ್ತರ ಕೊಡಬೇಕಾಗಿದೆ. ನಿಮ್ಮ ಉತ್ತರಕ್ಕೆ ನಾವು ಕಾಯ್ತಾ ಇದ್ದೀವಿ. ನೀವು ಉತ್ತರ ಕೊಡಿ. ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ನಡೀಬೇಕಾಗ್ತದೆ. ಫಸ್ಟ್ ನಿಮ್ಮ ಏನು ಒಂದು ರಾಜಕೀಯ ವ್ಯಕ್ತಿಗಳ ಗ್ರಾಮ ಗ್ರಾಮ ಪಂಚಾಯತಿ ಮಟ್ಟದ್ದು, ತಾಲೂಕ್ ಪಂಚಾಯತಿ ಮಟ್ಟದ್ದು ಈ ತರ ವೆಹಿಕಲ್ಗಳಿದೆ, ಗಾಡಿಗಳಿದೆ. ಆ ಗಾಡಿಗಳಲ್ಲಿ ಹಾಕೊಂಡಿರೋ ನಾಮಫಲಕಗಳನ್ನ ಫಸ್ಟ್ ತೆಗ್ಸಿ ನೀವು. ಅದ್ಯಾವ ನಿಮ್ ಕಣ್ಣು ಕಾಣ್ತಾ ಇಲ್ವಾ? ಯಾಕೆ ನೀವು ಜನಸಾಮಾನ್ಯರ ಹತ್ರ ಹೋಗೋದೇ ಇಲ್ವಾ? ಬರೀ ಯಾವಾಗ್ಲೂ ಕಾರಲ್ಲಿ ಕೂತ್ಕೊಳ್ಳಿ, ವಿಧಾನಸೌಧಕ್ಕೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿ ಏನೋ ಒಂದು ಚರ್ಚೆ ಮಾಡಿ, ಬೇಕಾಗಿರೋ ಚರ್ಚೆ ಬೇಕಾದ ಸ್ವಾಮಿ. ಮಹಾದಾಯಿ ಇದೆ, ಕಾವೇರಿ ಬಗ್ಗೆ ಇದೆ, ಆ ಕಡೆ ಬೆಳಗಾವಿನ ಮಹಾರಾಷ್ಟ್ರದವ್ರು ಕಿತ್ಕೊಂಡು ಹೋಗ್ತಾ ಇದ್ದಾರೆ, ಈ ಕಡೆ ಚಾಮರಾಜನಗರನ ತಮಿಳ್ನಾಡು ಕಿತ್ಕೊಂಡ್ ಕಿತ್ಕೊಬೇಕು ಅಂತ ಕಾಯ್ತಾ ಇದ್ದಾರೆ, ಆ ಕಡೆ ಮಂಗಳೂರನ್ನ ಇನ್ನೇನು ಕೆಲವು ದಿನದಲ್ಲಿ ಆ ಕೇರಳದವರು ಆಕ್ರಮಣ ಮಾಡ್ಕೊಂತಾರೆ. ಇದ್ರ ಬಗ್ಗೆ ಧ್ವನಿ ಎತ್ತಿರಿ ಸ್ವಾಮಿ, ಬೇಡ. ಎಷ್ಟೋ ಕಾರ್ಖಾನೆಗಳಲ್ಲಿ ಕಾರ್ಮಿಕರಿಗೆ ಸಂಬಳಗಳನ್ನ ಕೊಡ್ತಾ ಇಲ್ಲ, ದುಡಿಸ್ಕೊಂತಾ ಇದ್ದಾರೆ. ಇದ್ರ ಬಗ್ಗೆ ಧ್ವನಿ ಎತ್ತಿ ನಾವು ಒಪ್ಕೊಂತೀವಿ. ಸಾಮಾಜಿಕವಾಗಿ ನಿಮ್ಮ ಒಂದು ಹೋರಾಟ ಚೆನ್ನಾಗಿದೆ, ರಾಜಕೀಯ ವ್ಯಕ್ತಿಗಳು ನೀವು ಅಂತ ನಾವು ಒಪ್ಕೋತೀವಿ. ಆದ್ರೆ ನೀವು ಮಾಡ್ತಾ ಇರೋಂಥದ್ದು ಒಂದು ಸಣ್ಣ ಕೆಲಸ. National labour human rights anti corruption forum ಅನ್ನೋ ಒಂದು ಇದನ್ನ ನೀವು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿ, ಪ್ರಜಾವಾಣಿ ಪತ್ರಿಕೆಯಲ್ಲೂ ಕೂಡ ಒಂದು ವರದಿ ಬರ್ತದೆ. ಏನಂತ ಬರ್ತದೆ? ಶಾಸಕ ಸುರೇಶ್ ಕುಮಾರ್ ಫೇಸ್ಬುಕ್ ಖಾತೆಯಲ್ಲಿ ಪೋಸ್ಟ್, ಕಾರಿನ ಫಲಕದಲ್ಲಿ ಸಂಘಟನೆ ಹೆಸರು, ಆಕ್ರೋಶ. ಸರಿ ಸ್ವಾಮಿ, ಆಕ್ರೋಶ ಮಾಡಕ್ಕೆ ನೂರಾರು ಗಾಡಿಗಳಿತ್ತು, ಎಲ್ಲ ನಾಮಫಲಕಗಳನ್ನ ತೆಗಿಬೋದಾಗಿತ್ತು. ನೀವು ಫೋಟೋ ತೆಗೆದಿ, ಅಷ್ಟು ಒಂದು ನೂರು ಒಂದು ಇನ್ನೂರು ಫೋಟೋಸ್ಗಳನ್ನ ಅಪ್ಲೋಡ್ ಮಾಡಿ ಈ ತರ ಸಂಘಟನೆಗಳು, ಈ ತರ ವ್ಯಕ್ತಿಗಳು ಈ ತರ ಬೋರ್ಡ್ಗಳನ್ನ ಹಾಕಿದ್ದಾರೆ ಅಂತ ನೀವು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಕ್ವಶನ್ ಮಾಡ್ತಿರ್ಲಿಲ್ಲ. ಆದ್ರೆ ನೀವು ವೈಯಕ್ತಿಕವಾದ ದ್ವೇಷ ಇರೋದ್ರಿಂದಲೇ national labour human rights anti corruption forum ನಮ್ಮ ಮೋಹನ್ ರಾಜ್ ಒಡೆಯರ್ ಅವರ ಕಾರಿನ ಒಂದು ನಾಮಫಲಕನ ತೆಗೆದುಹಾಕಿ ಇವತ್ತು ನಮಗೆ ಅನ್ಯಾಯ ಮಾಡಿದ್ದೀರಾ. ನಮ್ಮ ಹೋರಾಟಕ್ಕೆ ಹಿನ್ನಡೆ ಹಿನ್ನಡೆ ಆಗಿದೆ. ನಾವು ಯಾವುದೇ ಒಂದು ಕೆಟ್ಟ ಕೆಲಸಗಳನ್ನ ಮಾಡಕ್ ಹೊರಟಿಲ್ಲ, ಜನಪರ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ನಿಮ್ ಗಮನಕ್ಕೆ ಬರಬೇಕು ಅಂದ್ರೆ ಬನ್ನಿ, ನಮ್ಮ ಬಗ್ಗೆ ತಿಳ್ಕೊಳ್ಳಿ. ಫಸ್ಟ್ ನಮ್ಮ ಬಗ್ಗೆ ತಿಳ್ಕೊಳ್ಳಿ, ನಾವ್ ಏನ್ ಮಾಡ್ತಾ ಇದೀವಿ, ಮೋಹನ್ ರಾಜ್ ಒಡೆಯವರು ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ಅದ್ರ ಬಗ್ಗೆ ನೆಕ್ಸ್ಟ್ ನಿಮ್ಗೆ ಏನಾರ ವೈಯಕ್ತಿಕ ದ್ವೇಷ ಅಂತ ಏನಾರ ಇದ್ರೆ ಇದ್ರ ಬಗ್ಗೆ ಸಾರ್ವಜನಿಕವಾಗಿ ಸಾರ್ವಜನಿಕವಾಗಿ ಕ್ಷಮೆ ಕೇಳಿ. ನಮ್ಮ ಒಕ್ಕೂಟದಿಂದ ಯಾವುದೇ ಕಾರಣಕ್ಕೂ ನೀವು ಕ್ಷಮೆ ಕೇಳೋವರೆಗೂ ನಾವು ನಿಮಗೆ ಯಾವುದೇ ರೀತಿಯ ಸಪೋರ್ಟ್ ಮಾಡಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಗೌರ್ಮೆಂಟ್ ಸರ್ಕಾರಿ ಸರ್ಕಾರ ಅಂತ ಏನ್ ಹಾಕೊಂಡಿದ್ದಾರೆ, ಬೋರ್ಡ್ಗಳನ್ನ ಹಾಕೊಂಡು ಓಡಾಡ್ತಾ ಇದ್ದಾರೆ, ಆ ಬೋರ್ಡ್ಗಳು ಏನಾದ್ರು ಮುಂದಿನ ದಿನ ಕಂಡು ಬಂದಲ್ಲಿ ನಾವು ನಿಮ್ಮ ಮನೆ ಎದುರುಗಡೆ ದೊಡ್ಡ ಪ್ರತಿಭಟನೆ ಮಾಡಬೇಕಾಗ್ತದೆ. ಇದನ್ನ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.